ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, just for three hundred ರುಪೀಸ್ಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ relationship, career, marriage, third party situation, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಸೊ ಪ್ರತಿಯೊಂದರಲ್ಲೂ ನಿಮಗೆ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಆ್ಯಂಡ್ ನೀವು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ, ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ನ ಪಡ್ಕೊಬೋದು. ಸೊ ನೀವು ಇವತ್ತು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಇವತ್ತೇ ನಿಮಗೆ ರೀಡಿಂಗ್ ಸಿಗತ್ತೆ. ಸೊ ಡಿಲೇ ಆಗೋದಿಲ್ಲ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ಆಫರ್ ಬಂದು ಮೇ ಟ್ವೆಂಟಿಯತ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗತ್ತೆ. ಸೊ ನೀವು after May twenty first twenty second call ಮಾಡ್ತೀರಾ ಅಂದ್ರೆ ಈ ಒಂದು three hundred rupees rupees package ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗತ್ತೆ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ತಗೊಬೇಕು, ನಾವು ತುಂಬಾ ಮಾತಾಡಬೇಕು, so three hundred rupees pay ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು ತ್ರೀ ಹಂಡ್ರೆಡ್ ರುಪೀಸ್ಗೆ. ಸೊ ಅನ್ಲಿಮಿಟೆಡ್ ಆಗಿ ಮಾತಾಡಬೇಕು, ಅನ್ಲಿಮಿಟೆಡ್ ಕ್ವಶನ್ಸ್ ಇದೆ ಅಂತ ಅಂದ್ರೆ ಈ ಒಂದು ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಮಾತಾಡ್ತಿದ್ದಾರೆ ಅಂದ್ರೆ this video is for you ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಸೊ ತುಂಬಾ ಲಾಂಗ್ ಟೈಮ್ ಆಗಿದೆ, ಸೊ ನೀವಿಬ್ರು ಮೀಟ್ ಮಾಡಿ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೋಬಹುದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪ್ರೇಮಿ ಯಾವಾಗ ನಿಮ್ಮನ್ನ ಭೇಟಿ ಮಾಡ್ತಾರೆ, ಯಾವಾಗ ನಿಮ್ಮನ್ನ ಮೀಟ್ ಮಾಡ್ತಾರೆ, ಯಾವಾಗ ನಿಮ್ಗೆ ಮೊದಲಿನ ತರ ಟೈಮ್ ಸ್ಪೆಂಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಭೇಟಿ ಮಾಡ್ತಾರಾ, ಮೀಟ್ ಮಾಡ್ತಾರ, ಯಾವಾಗ ಮೀಟ್ ಮಾಡ್ತಾರೆ, ಯಾವಾಗ ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಮೊದ್ಲಿನ ತರ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card ಬಂದು ಟೆನ್ ಆಫ್ ವ್ಯಾಂಡ್ಸ್ ಇದೆ. Okay, and Knight of Swords, Queen of Cups, okay, and I have Ace of Swords, okay, Ten of Pentacles, Ace of Pentacles, Eight of Wands, ಅದರ ಜೊತೆಗೆ I have Page of Cups. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡ್ತಾರ, ಮಾತಾಡ್ತಾರ, ಟೈಮ್ ಸ್ಪೆಂಡ್ ಮಾಡ್ತಾರ, ಸೊ ಯಾವಾಗ ಮೀಟ್ ಮಾಡ್ತಾರೆ, ನಿಮ್ಮೆಲ್ಲಾ ಕ್ವೆಶನ್ಸ್ಗೆ definitely there is Ten of Pentacles, Ace of Pentacles, Page of Cups and ಅದ್ರ ಜೊತೆಗೆ ನೈಟ್ ಆಫ್ ಸೋರ್ಡ್ಸ್ ಇದೆ. ಸೊ ಡೆಫಿನೆಟ್ಲಿ ಗೈಸ್, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗ ಮಾತಾಡ್ತಾರೆ, ಮೀಟ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾ ತಿಂಗಳುಗಳಾಗಿದೆ, ತುಂಬಾನೇ more than two to three months ಆಗಿದೆ, ಅರೌಂಡ್ ಸಿಕ್ಸ್ ಮಂತ್ಸ್ ಆಗಿದೆ ನೀವಿಬ್ರು ಸರಿಯಾಗಿ ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ, ಒಟ್ಟಿಗೆ ಮೀಟ್ ಆಗಿ. ಅಂಡ್ ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಲಾಂಗ್ ಡ್ರೈವ್ಸ್ ನ ಮಿಸ್ ಮಾಡ್ಕೋತಾ ಇದ್ರ. ಮೇ ಬಿ ನೀವು ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ತುಂಬಾನೇ ಲಾಂಗ್ ಡ್ರೈವ್ ಹೋಗ್ತಾ ಇದ್ವಿ, ತುಂಬಾನೇ ಲೈಕ್ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ ಒಬ್ರಿಗೊಬ್ರು. ಬಟ್ ಇವಾಗ ಯಾವ ತರ ಆಗೋಗ್ಬಿಟ್ಟಿದೆ ಅಂದ್ರೆ ನಿಮ್ಮ ವ್ಯಕ್ತಿ ಕರಿಯರ್ ಅಲ್ಲಿ ತುಂಬಾನೇ ಬ್ಯುಸಿ ಆಗೋಗಿದ್ದಾರೆ. Because ನಂಗೆ Ace of Pentacles and Ace of Swords ಇರೋದ್ರಿಂದ ಈ ಒಂದು ವ್ಯಕ್ತಿ actually they are busy in their career. So career ಅಲ್ಲಿ ತುಂಬಾನೇ ಗ್ರೋತ್ ಆಗ್ತಾ ಇದ್ದಾರೆ, ಕರಿಯರ್ ಅಲ್ಲಿ ಅವ್ರು ತುಂಬಾನೇ ಫೋಕಸ್ಡ್ ಆಗಿದ್ದಾರೆ. And in the same time ಈ ಒಂದು ವ್ಯಕ್ತಿ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಿದ್ದಾರೆ. ಸೊ ಇವರ ಲೈಫ್ ಅಲ್ಲಿ ತುಂಬಾನೇ ಬೆಳಗ್ಗೆ ಎದ್ದಿದ ತಕ್ಷಣ ಈ ಒಂದು ವ್ಯಕ್ತಿಗೆ ಬೇರೆ ಬೇರೆ ಕಡೆ ಟ್ರಾವೆಲಿಂಗ್ ಮಾಡೋದು ಅಥವಾ ಬೇರೆ ಬೇರೆ ಕಡೆ ಮೀಟಿಂಗ್ಸ್, ಬೇರೆ ಬೇರೆ ಕಡೆ ಅರೇಂಜ್ಮೆಂಟ್ ಮಾಡಬೇಕಾಗಿದೆ ಅವರ ಕರಿಯರ್ ಅಲ್ಲಿ. And this person is really very busy at making money ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾನೇ ಕಷ್ಟಪಟ್ಟು ದುಡಿತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಕಮಿಟ್ಮೆಂಟ್ಸ್ ಆಗಿರೋದ್ರಿಂದ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಿಲ್ಲ, ಮೊದ್ಲಿನ ತರ ನಿಮ್ಮನ್ನ ಅವಾಗ ಅವಾಗ ಮೀಟ್ ಆಗಕ್ ಆಗ್ತಲ್ಲ. ಸೊ ಇದೆಲ್ಲಾನು ನೋಡಿದಾಗ this person feel very much upset. ಯಾಕಂತಂದ್ರೆ ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ತಾ ಇಲ್ಲ, ನನ್ನ ಲೈಫಲ್ಲಿ ನಾನು ಫಾಸ್ಟ್ ಆಗಿ ಹೋಗ್ತಾ ಇದ್ದೀನಿ ಕರಿಯರ್ ಅಲ್ಲಿ, ಬಟ್ ನನ್ನ ವ್ಯಕ್ತಿ ನನ್ನ ಲೈಫಲ್ಲಿ ಇರ್ಬೇಕು ಅಂದ್ರೆ ಅವ್ರಿಗೆ ನಾನು ಟೈಮ್ ಕೊಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಮಾತಾಡಿಸ್ಬೇಕು. ಅಂಡ್ ಮೊದ್ಲು ತರ ಒಂದು ವ್ಯಕ್ತಿ ಜೊತೆಗೆ ಕುತ್ಕೊಂಡು ಅವ್ರು ಏನೆಲ್ಲ ಹೇಳ್ತಾರೆ ಅದನ್ನೆಲ್ಲ ನಾನು ಕೇಳಬೇಕು. ಅಂಡ್ ಅವರ ಒಂದು ಎಮೋಷನ್ಸ್ ನ ನಾನು ರೆಸ್ಪೆಕ್ಟ್ ಮಾಡಬೇಕು. ಮೇ ಬಿ ನೀವು ತುಂಬಾನೇ ಎಮೋಷನಲ್ ಇದ್ದೀರಾ, ತುಂಬಾನೇ ಸೆನ್ಸಿಟಿವ್ ಇದ್ದೀರಾ. ಸೊ ನೀವೇನಾದ್ರೂ ನಿಮ್ಮ ವ್ಯಕ್ತಿ ಏನಾದ್ರೂ ನಿಮ್ಮ ಹತ್ರ ತುಂಬಾನೇ ಹಾರ್ಶಾಗಿ ಮಾತಾಡ್ರೆ ಆ ಒಂದು ಮನ್ಸ್ನಲ್ಲಿ ತುಂಬಾನೇ ನಿಮ್ಗೆ ದೊಡ್ಡ ಗಾಯ ಆಗೋಗ್ಬಿಡುತ್ತೆ, ಅಂದ್ರೆ ತುಂಬಾನೇ ಮನ್ಸಿಗೆ ನೋವಾಗತ್ತೆ ನಿಮ್ಗೆ. ಸೊ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿ ಹತ್ರ ನಾನು ಸಾರಿ ಕೇಳ್ಬೇಕು, ಯಾಕಂತಂದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾನೇ ಹಾರ್ಶಾಗಿ ಬಿಹೇವ್ ಮಾಡ್ತಿರ್ಬೋದು, ರೂಡಾಗಿ ಬಿಹೇವ್ ಮಾಡ್ತಿರ್ಬೋದು. ಸೊ ನೀನ್ ಯಾಕೆ ಟೈಮ್ ಕೊಡ್ತಿಲ್ಲ ಅಂತ ಕೇಳಿದಾಗೆಲ್ಲ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಜಗಳ ಮಾಡ್ತಿರ್ಬೋದು. ಸೊ ಯಾಕೆ ನನ್ನ ಮೇಲೆ ಇಂಟ್ರೆಸ್ಟ್ ತೋರಿಸಲ್ಲ ಅಂತದೆಲ್ಲ ನೀವು ತುಂಬಾನೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ತಾ ಇಲ್ಲ ಗೈಸ್, because ಅವರ ಕರಿಯರ್ ಅಲ್ಲಿ ಅವರು ಮುಂದೆ ಸೆಟ್ಲ್ ಆಗ್ಬೇಕು, ಡ್ರೀಮ್ಸ್ ನ ಚೇಸ್ ಮಾಡ್ಬೇಕು ಅಂದ್ರೆ ಇವತ್ತು ಇಷ್ಟೆಲ್ಲ ವರ್ಕ್ ಮಾಡ್ಬೇಕು. ಸೊ ನಿಮಗೂ ಕೂಡ ಗೊತ್ತಿದೆ ಅವ್ರು ಎಲ್ಲೂ ತಪ್ಪು ಮಾಡ್ತಾ ಇಲ್ಲ, ನನ್ನ ವ್ಯಕ್ತಿ ಅಪರಂಜಿ. ಸೊ ನೀವ್ ಯಾವ ತರ ಯೋಚನೆ ಮಾಡ್ತಾ ಇದ್ರು ಈ ಒಂದು ವ್ಯಕ್ತಿನಿಗೂ ಕೂಡ ಅಷ್ಟೇ ಆಸೆ ಇದೆ. ಸೊ ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ಬೇಕು, ಇವ್ರ ಜೊತೆಗೆ ನಾನು ಮಾತಾಡ್ಬೇಕು, ಮೊದ್ಲಿನ ತರ ಈ ಒಂದು ವ್ಯಕ್ತಿ ಜೊತೆಗೆ ನಡ್ಕೋಬೇಕು. ಸೊ ಮೇ ಬಿ ನೀವು ತುಂಬಾನೇ ಈ ಒಂದು ವ್ಯಕ್ತಿನ ಮಿಸ್ ಮಾಡ್ಕೋತಾ ಇದ್ರೆ ಅದು ಒಂದ್ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ನನ್ನ ವ್ಯಕ್ತಿ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. And in the same time ಅವರು ಕೂಡ ನನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, emotionally, physically, mentally we are involved. But ಆ ಒಂದು ವ್ಯಕ್ತಿಗೆ ನಾನು ಏನು ಮಾಡ್ತಾ ಇಲ್ಲ, ಈ ಒಂದು ವ್ಯಕ್ತಿಗೆ ನಾನು ಹರ್ಟ್ ಮಾಡ್ತಾ ಇದ್ದೀನಿ, ನನ್ನ ಬಿಹೇವಿಯರ್ ಇಂದ ಅವ್ರಿಗೆ ಅಪ್ಸೆಟ್ ಆಗ್ತಾ ಇದೆ. Day by day this person is feeling ತುಂಬಾನೇ ನಾನು ಎಲ್ಲಿ ನಿಮ್ಮನ್ನ ಕಳ್ಕೊತೀನಿ ಅನ್ನೋ ಭಯ ಈ ಒಂದು ಒಂದು ವ್ಯಕ್ತಿಗೆ ಹೆಚ್ಚಾಗ್ತಾ ಇದೆ. ಸೊ ಎಲ್ಲಿ ನಾವಿಬ್ರು ದೂರ ಆಗ್ತೀವಿ, ನಾವಿಬ್ರು ಮಧ್ಯೆ ಯಾರಾದ್ರೂ ಬಂದ್ಬಿಡ್ತಾರ, ಈ ಒಂದ್ ವ್ಯಕ್ತಿ ಲೋನ್ಲಿ ಫೀಲ್ ಮಾಡ್ತಿದಾರ, ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಅವರು ಮಾತಾಡ್ಬೇಕು ಅಂದಾಗ ಎಲ್ಲಾನು ಕೂಡ ಒಂದ್ ವ್ಯಕ್ತಿಗೆ ಏನಾದ್ರೂ ಅರ್ಜೆಂಟ್ ಕೆಲಸ ಬಂದ್ಬಿಡುತ್ತೆ, ಅಥವಾ ಫ್ಯಾಮಿಲಿ ಏನಾದ್ರೂ ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ, ಅಥವಾ ಸಮಥಿಂಗ್ ಅವರ ಲೈಫ್ ಅಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ. ಸೊ ಅದು ನಿಮಗೆ ಗೊತ್ತಾಗಲ್ಲ. ಕೆಲವೊಂದ್ಸತಿ ಎಷ್ಟು ಬ್ಯುಸಿ ಇರ್ತಾರೆ ಅಂತ ಅಂದ್ರೆ ನಿಮ್ಮ ವ್ಯಕ್ತಿಗೆ ಅವ್ರದ್ದು ಆಫೀಸ್ ಕೆಲಸ ಅಥವಾ ಕರಿಯರ್ ಅಲ್ಲಿ ಅವ್ರು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಬೇರೆಯವ್ರ ಕೆಲಸನೂ ಈ ಒಂದು ವ್ಯಕ್ತಿ ಮಾಡ್ಕೊಡ್ತಿದ್ದಾರೆ. ಅವ್ರ ಫ್ಯಾಮಿಲಿನಲ್ಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಏನೇ ಪ್ರಾಬ್ಲಮ್ಸ್ ಅಂದ್ರು ಇವರೆಲ್ಲಾರು ಎಲ್ಲಾರು ಬಂದು ಇವ್ರ ಹತ್ರನೇ ಕೇಳ್ತಾರೆ, ನನ್ನ ಲೈಫಲ್ಲಿ ಇದ್ ನಡೀತಾ ಇದೆ, ಹೇ ಇದನ್ನ ಇದಾಗ್ತಾ ಇದೆ, ನಿನ್ ಕೈಲಿ ಏನಾದ್ರೂ ಸಜೆಷನ್ ಕೊಡಕ್ಕಾಗತ್ತಾ, ಹೆಲ್ಪ್ ಮಾಡಕ್ಕಾಗತ್ತಾ, ಇದರಿಂದ ಹೇಗೆ ಓವರ್ಕಮ್ ಮಾಡೋದು ಅಂತ ನಿಮ್ಮ ಪಾರ್ಟ್ನರ್ಗೆ ತುಂಬಾ ಜನ ಅದನ್ನ ಕೇಳ್ತಾರೆ. And in the same time in this person feel very much happy. ನನ್ನ ಸುತ್ತಮುತ್ತ ಅಟ್ಲೀಸ್ಟ್ ಎಲ್ಲರೂ ಚೆನ್ನಾಗಿದ್ದಾರೆ, ಅಂಡ್ ನನ್ನ ತರ ನನ್ನ ಸುತ್ತಮುತ್ತ ಯಾವ ತರ ವ್ಯಕ್ತಿಗಳು ಚೆನ್ನಾಗಿದ್ದಾರೋ ಅದೇ ರೀತಿ ನನ್ನ ವ್ಯಕ್ತಿಗೂ ಕೂಡ ನಾನು ಸಂತೋಷ ಕೊಡ್ಬೇಕು, ಸಂತೋಷವಾಗಿ ಅವ್ರನ್ನ ನೋಡ್ಕೋಬೇಕು ಅಂತ ನಿಮ್ಮ ವ್ಯಕ್ತಿಗೆ ತುಂಬಾನೇ ಆಸೆ ಇದೆ. ಅಂಡ್ ಇವ್ರು ಯಾವತ್ತಿಗೂ ಕೂಡ ಇಂಟೆನ್ಷನಲ್ ಆಗಿ ನಿಮ್ಮನ್ನ ಹರ್ಟ್ ಮಾಡಲ್ಲ, because ಅವರ ಲೈಫ್ ಅಲ್ಲಿ ಅವ್ರು ಏನ್ ನಡೀತಾ ಇದೆ ಆ ಸ್ಟ್ರೆಸ್ ಅಲ್ಲಿ ಇದ್ದಾಗ ಆಬ್ವಿಯಸ್ಲಿ ನೀವೇನಾದ್ರೂ ಆ ಒಂದು ವ್ಯಕ್ತಿಗೆ ಆ, ಮಾತಾಡ್ಬಿಟ್ರೆ, ಲೈಕ್ ನೆಗೆಟಿವ್ ಆಗಿ ಏನಾದ್ರು ಹೇಳ್ಬಿಟ್ರೆ ಈ ಒಂದ್ ವ್ಯಕ್ತಿಗೆ ಅದನ್ನ ಸಹಿಸ್ಕೊಂಡಿರಕ್ಕಾಗಲ್ಲ. ಯಾಕೆ ನನ್ ಮೇಲೆ ನಂಬಿಕೆ ಇಲ್ವಾ ಅಂತ ಎಲ್ಲಾ ಜಗಳ ಮಾಡ್ಬಿಡ್ತಾರೆ, ತುಂಬಾನೇ ರೂಡಾಗಿ ಮಾತಾಡ್ಬಿಡ್ತಾರೆ, ಎಲ್ಲೆಲ್ಲೋ ಯಾವ್ಯಾವ್ದೋ ಜಗಳಗಳನ್ನ ಲಿಂಕ್ ಮಾಡ್ಬಿಡ್ತಾರೆ. ಇದೆಲ್ಲ ನಿಮ್ಮಿಬ್ಬರ ಮಧ್ಯೆ ನಡೀತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ನೀವು ಎಲ್ಲಿದ್ದೀರಾ, ನಿಮ್ಮ ಒಂದು ಆಫೀಸ್ ಎಲ್ಲಿದೆ, ಅಥವಾ ನೀವ್ ಎಲ್ಲಿ ಕ್ಯಾಶುಯಲ್ ಆಗಿ ಯಾಕೆನೋ ನಿಮ್ದು ಒಂದು ಮೀಟಿಂಗ್ ಸ್ಪಾಟ್ ಏನಿದೆ ಅಲ್ಲಿಗೆ ಬಂದು ನಿಮಗೆ ಡೈರೆಕ್ಟ್ ಆಗಿ ಮೀಟ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ಟ್ರಾವೆಲ್ ಮಾಡ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್ ಮಾಡ್ತಾರೆ, ನಿಮ್ಗೆ ಹೇಳೋದೇ ಇಲ್ಲ. ಸೊ ನಾನು ಇವತ್ತು ಬರ್ತಾ ಇದ್ದೀನಿ, ನೋಡ್ ನೋಡಕ್ ಬರ್ತಾ ಇದ್ದೀನಿ, ನಿಮ್ ಜೊತೆಗೆ ನಾನು ಮಾತಾಡ್ಬೇಕು ಅಂತ ಅನ್ಸ್ತದೆ, ಈ ತರ ಏನೂ ಹೇಳೋದಿಲ್ಲ. ಸೊ ನೀವ್ ಎಲ್ಲಿ ಇರ್ತೀರಾ ಅನ್ನೋದೆಲ್ಲ ಈ ಒಂದು ವ್ಯಕ್ತಿ ತಿಳ್ಕೊಂಡು ನೀವ್ ಇರೋ ಜಾಗಕ್ಕೆ ಬಂದು ನಿಮ್ಗೆ ಸರ್ಪ್ರೈಸ್ ವಿಸಿಟ್ ಮಾಡ್ತಾರೆ. ಸೊ ಇದು ಅವ್ರ ಮೈಂಡ್ ಅಲ್ಲಿ ಇದೆ, ಇಲ್ಲ ನನ್ನ ವ್ಯಕ್ತಿ ಹತ್ರ ನಾನು ತುಂಬಾನೇ ಅಂದ್ರೆ ಎಲ್ಲಾ ಸಮಯದಲ್ಲಿ ನೀವು ಅವ್ರ ಜೊತೆಗಿದ್ದೀರಾ, ಅವ್ರ ಕಷ್ಟದಲ್ಲಿ ಬಂದಾಗ, ಸುಖದಲ್ಲಿ ಬಂದಾಗ, ಅವ್ರ ಲೈಫಲ್ಲಿ ಏನೇ ಇನ್ಸಿಡೆಂಟ್ಸ್ ನಡೆದ್ರು ಪ್ರತಿಯೊಂದ್ರಲ್ಲೂ ನೀವು ಅವ್ರ ಅವ್ರ ಜೊತೆಗೆ ಭಾಗಿಯಾಗಿದ್ರೆ ಇವಾಗ ಅವ್ರಿಗೆ ಅನ್ಸ್ತಾ ಇದೆ, ಇವಾಗ್ಲೂ ಕೂಡ ನಾನು ಅವ್ರಿಗೆ ಅಷ್ಟೇ ಟೈಮ್ ಕೊಡ್ಬೇಕು, ಟೈಮ್ ನಾನ್ ಮಾಡ್ಕೋಬೇಕು, ನಾನು ಎಷ್ಟೇ ಬಿಸಿ ಇದ್ರು ನಾನು ಒಂದ್ ವ್ಯಕ್ತಿಗೆ ಪ್ರಿಯೋರಿಟೈಸ್ ಮಾಡ್ಬೇಕು, ನಾನು ಅವ್ರನ್ನ ಮೊದ್ಲಿನ ತರ ಪ್ರಿಯೋರಿಟೈಸ್ ಮಾಡ್ತಾ ಇಲ್ಲ. ಸೊ ಇದೆಲ್ಲಾನು ಕೂಡ ನನ್ನ ವ್ಯಕ್ತಿಗೆ ಮೈಂಡ್ ಡಿಸ್ಟರ್ಬ್ ಆಗ್ತಿದೆ, ಅವ್ರ ಮನ್ಸು ಇವತ್ತು ಹಾಳಾಗಿದೆ, ಅವ್ರು ನನ್ನ ಮೇಲೆ ಅನುಮಾನ ಪಡ್ತಿದ್ದಾರೆ, ಎಲ್ಲೋ ಒಂದ್ ಕಡೆ ಅವ್ರಿಗೆ ಗೊತ್ತಿದೆ ನನ್ನ ವ್ಯಕ್ತಿಗೆ ನನ್ನ ಮೇಲೆ ಅನುಮಾನ ಬರ್ತಾ ಇದೆ, ನಾನ್ ಹತ್ರ ನಡ್ಕೋತಾ ಇದ್ದೀನಿ, ಯಾಕಂತಂದ್ರೆ ನಾನು ಅವ್ರಿಗೆ ಅಟೆನ್ಷನ್ ಕೊಡ್ತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ. And in the same time ಅವ್ರಿಗೆ ನನ್ನ ಕಡೆಯಿಂದ ಯಾವ್ದೇ ರೀತಿ ಲವ್ ಆಗಿರ್ಲಿ, ಕೇರ್ ಆಗಿರ್ಲಿ ರಿಸೀವ್ ಆಗ್ತಾ ಇಲ್ಲ. ಸೊ ಇದೆಲ್ಲ ಅನ್ನುವಾಗ ಆಬ್ವಿಯಸ್ಲಿ ಒಂದು ಪಾರ್ಟ್ನರ್ ಅನ್ಸೇ ಅನ್ಸುತ್ತೆ, ನನ್ನ ವ್ಯಕ್ತಿ ಎಲ್ಲೋ ನನ್ನಿಂದ ಏನೋ ತಪ್ಪು ಮಾಡ್ತಿದ್ದಾರೆ, ಮುಚ್ಚಿಡ್ತಾ ಇದ್ದಾರೆ, ಚೀಟಿಂಗ್ ಮಾಡ್ತಿದ್ದಾರೆ, ಇದೆಲ್ಲ ಆಬ್ವಿಯಸ್ಲಿ ಅವ್ರಿಗೆ ಬಂದೇ ಬರುತ್ತೆ, ಇದೆಲ್ಲ ಸಹಜ ಅನ್ನೋದು ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. So this person feel yeah ನನ್ನ ವ್ಯಕ್ತಿಗೆ ನಾನು ಯಾಕೆ ಹತ್ರ ಮಾಡ್ತಾ ಇದ್ದೀನಿ ಅಂದ್ರೆ ಅವ್ರಿಗೆ ಅನಿಸ್ತಾ ಇದೆ, ತುಂಬಾನೇ ಅನಿಸ್ತಾ ಇದೆ, ತುಂಬಾನೇ ಫೀಲ್ ಆಗ್ತಾ ಇದೆ. More than three months four months ಇಂದಲೂ ನೀವು ಇದೇ ಸಫರ್ ಮಾಡ್ತಾ ಇದ್ರ ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಸೊ ಇಲ್ಲ ಎಲ್ಲಾನು ಕೂಡ ನಂದು ಕೂಡ ಇಲ್ಲಿ ತಪ್ಪಿದೆ, ಅವ್ರು ಇವತ್ತು ನಡ್ಕೋತಾ ಇದ್ರ ಆತರ ರೂಢಾಗಿ ಅಂತ ಅಂದ್ರೆ ಈ ಒಂದು ರೂಡ್ನೆಸ್ಗೆ ನಾನೇ ಕಾರಣ, ಇದೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. So definitely this person wants to talk with you very badly. ಯಾಕಂತಂದ್ರೆ ಏಟ್ ಆಫ್ ವ್ಯಾಂಡ್ಸ್ ಇದೆ.
ಸೊ ನಿಮ್ಮ ಹತ್ರ ತುಂಬಾನೇ ಮಾತಾಡ್ಬೇಕು. ಇವಾಗ ಮಾತಾಡಿ ನಾನು ಕ್ಲಿಯರ್ ಔಟ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಒಂದು ವ್ಯಕ್ತಿ ನನ್ನ ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನನ್ನಿಂದ ಡಿಸ್ಟೆನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ವ್ಯಕ್ತಿ ಇಲ್ಲದೆ ನಾನ್ ಬದುಕಕ್ಕಾಗಲ್ಲ, ಈ ಒಂದು ವ್ಯಕ್ತಿ ಪ್ರೀತಿ ಇಲ್ಲದೆ ನಾನ್ ಇರೋದಿಕ್ಕಾಗಲ್ಲ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. So this person loves you guys. So ಏನೇ ಆಗಿರ್ಲಿ, ಅವ್ರು ಟೈಮ್ ಕೊಡ್ತಾರೋ ಟೈಮ್ ಕೊಡದೇ ಇರ್ತಾರೋ, ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ನಿಮ್ಮ ಮನ್ಸಿನಲ್ಲಿ ಇರ್ತಾರೆ. ಅಂಡ್ ಆ ಒಂದು ವ್ಯಕ್ತಿ ಯಾವತ್ತೂ ತೋರ್ಸ್ಕೊಳ್ಳಲ್ಲ, ನಾನು ಇಷ್ಟಪಡ್ತಾ ಇದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಕೇರ್ ಮಾಡ್ತೀನಿ ಅಂತ ಅವ್ರು ಹೇಳ್ಕೊಳ್ಳಲ್ಲ. But this person loves you so much. So ತುಂಬಾನೇ ಪ್ರೀತಿ ಇದೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ. ಸೊ ಆ ಪ್ರೀತಿನ ಹೇಳ್ಕೊಳ್ಳುವಾಗ ಈ ಒಂದು ವ್ಯಕ್ತಿ ಯಾರ ಹತ್ರನು ಲೈಕ್ ಏನೋ ಶೇರ್ ಮಾಡಲ್ಲ. ಸೊ ನಿಮ್ ವಿಚಾರವಾಗಿ ಯಾರ ಹತ್ರನೂ ಶೇರ್ ಮಾಡಲ್ಲ. ಸೊ ಸಮ್ಟೈಮ್ಸ್ ನಮ್ಗೆ ಅನ್ಸುತ್ತೆ, ನಿಜವಾಗ್ಲೂ ಇವ್ರು ನನ್ನ ಇಷ್ಟ ಪಡ್ತಾರಾ ಪಡಲ್ವಾ? ಸೊ ಇಷ್ಟ ಪಡೋರು ಯಾಕೆ ನನ್ಗೆ ಟೈಮ್ ಕೊಡಲ್ಲ, ನನ್ನ ಜೊತೆಗೆ ಮೆಸೇಜ್ ಮಾಡಲ್ಲ, ಕಾಲ್ ಮಾಡಲ್ಲ, ಅವ್ರು ಇಷ್ಟ ಬಂದಂಗ್ ಮಾತಾಡ್ತಾರೆ, ಇಷ್ಟ ಬಂದಂಗ್ ಹೋಗ್ತಾರೆ ಬರ್ತಾರೆ, ನನ್ನೇನ್ ಗೊಂಬೆನಾ, ಈ ರೀತಿ ಎಲ್ಲ ನಿಮ್ಗೆ ಅನ್ಸ್ಬೋದು. ಬಟ್ ಈ ಒಂದು ವ್ಯಕ್ತಿ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಅವ್ರು ಇವತ್ತು ಅವ್ರ ಅವ್ರ ಲೈಫಲ್ಲಿ ಇರೋ ಪೊಸಿಷನ್ಗೆ ಇವತ್ತು ಅವ್ರು ಕೆಲಸ ಮಾಡ್ಲೇಬೇಕು. ಅವ್ರು ಕೆಲಸ ಮಾಡಿಲ್ಲ ಅಂತ ಅಂದ್ರೆ ಯಾರು ಹೇಳಲ್ಲ, ನೀನ್ ಒಂದ್ ದಿನ ಕುತ್ಕೋ, ನಾನೊಂದ್ ನಾಲ್ಕು ತಂದು ದುಡ್ದಾಕ್ತಿವಿ, ಈ ತರ ಯಾರು ಹೇಳಲ್ಲ. Because ಅವ್ರು ನೋಡಿ ಬಂದಿದಾರೆ, ಲೈಫಲ್ಲಿ ಏನ್ ಸ್ಟ್ರಗಲ್ ಮಾಡಿದಾರೆ, ಏನ್ ಕಷ್ಟನ ನೋಡ್ತಾ ಇದಾರೆ, ಇದೆಲ್ಲಾನು ಕೂಡ ಅವ್ರು ನೋಡಿ ಬಂದಿದ್ದಾರೆ. ಲೈಫ್ ನ ತುಂಬಾ ಚೆನ್ನಾಗಿ ಅವ್ರು ನಿಮ್ಗಿಂತ ನೋಡಿದ್ದಾರೆ. ಸೊ ಕಷ್ಟ ಸುಖ ಎಲ್ಲಾನು ಅವರು ತೇಲಿಸ್ಕೊಂಡೇ ಅವ್ರ ಜೀವನ ನಡೆಸ್ತಾ ಇರೋದು. ಸೊ ಇವಾಗ್ಲೂ ಕೂಡ ಅವರು go back to olden days ಅಂದ್ರೆ definitely this person can not. ಯಾಕಂತಂದ್ರೆ ಅವರು ತುಂಬಾ ದುಡ್ಡಿಲ್ದೆ ಇದ್ದಾಗ, ಝೀರೋ ಆಗಿದ್ದಾಗ್ಲೂ ಕೂಡ ಅವ್ರ ಲೈಫಲ್ಲಿ ಅವ್ರ ಸಫರಿಂಗ್ ನೋಡಿದ್ದಾರೆ. ಸೊ ಇವಾಗ ನಾನು ಝೀರೋ ಆಗ್ಬಿಟ್ರೆ ಎಲ್ಲಿ ನನ್ನ ಫ್ಯಾಮಿಲಿ ನಡ್ಸಕ್ ಪ್ರಾಬ್ಲಮ್ ಆಗುತ್ತೆ, ಎಲ್ಲಿ ನಿಮಗ್ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ನಾನು ಮತ್ತೆ ಹಳೇ ಲೈಫ್ ಸ್ಟೈಲ್ ನಾನು ಮಾಡಕ್ಕಾಗಲ್ಲ, because ಅವ್ರ life style is changed and priorities are changed and life is getting better ನಾವು. ಸೊ ಇವಾಗ ನಾನು ಈ ಪೊಸಿಷನ್ ಅಲ್ಲಿ ಇದ್ದು ಕೆಲಸ ಮಾಡಲ್ಲ ಅಂತ ಅಂದ್ರೆ ನನ್ನ ಲೈಫ್ ಸ್ಟೈಲ್ಗೆ ಯಾರು ನೋಡ್ಕೋತಾರೆ? ನನ್ನ ಒಂದು ಲೈಫ್ಗೆ ನಾನು ಇವತ್ತು ಚೇಂಜ್ ಆಗಿದ್ದೀನಿ, ಇಷ್ಟು ಮಟ್ಟಿಗೆ ನನಗೆ ಒಂದು ಧೈರ್ಯ ಬಂದಿದೆ. ನನ್ನ ಲೈಫಲ್ಲಿ ಎಲ್ಲೇ ಎಲ್ಲೇ ಹೋದ್ರೂ ನಂಗೆ ಕೆಲಸ ಸಿಗುತ್ತೆ, ನಂಗೆ ದುಡಿಯೋಕೆ ಶಕ್ತಿ ಇದೆ ಅಂತ ಇರೋದೇ ದುಡ್ಡಿನ ಮೇಲೆ. ಸೊ ನಂಗೆ ದುಡ್ಡೇ ಇಲ್ಲ ಅಂತ ಅಂದ್ರೆ I cannot live, I cannot survive ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಬ್ಯಾಕ್ ಆಫ್ ಮೈಂಡ್ ಅಲ್ಲಿ ಓಡ್ತಿರುವಾಗ ಸೊ ತುಂಬಾ ಹೆದರಿಕೆ ಆಗುತ್ತೆ. ಸೊ ನಾನು ಎಲ್ಲಿ ಲೇಜಿ ಆಗ್ಬಿಡ್ತೀನಿ, ಎಲ್ಲಿ ನಂಗೆ ತುಂಬಾನೇ ಈ ಒಂದು ವ್ಯಕ್ತಿ ಜೊತೆಗೆ ಮಾತಾಡ್ಕೊಂಡಿದ್ರೆ ಡಿಸ್ಟ್ರಾಕ್ಟ್ ಆಗ್ಬಿಡ್ತೀನಿ ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಗ್ನೋರ್ ಮಾಡ್ತಾರೆ. ಅವ್ರಿಗೂ ಕಷ್ಟ ಆಗುತ್ತೆ ನಿಮ್ಮನ್ನ ಇಗ್ನೋರ್ ಮಾಡಕ್ಕೆ, ಅವಾಯ್ಡ್ ಮಾಡಕ್ಕೆ. ಬಟ್ ಅವ್ರ ಸಿಚುಯೇಷನ್ ಅಲ್ಲಿ ಅವ್ರು ಇಗ್ನೋರ್ ಮಾಡಿಲ್ಲ ಅಂತ ಅಂದ್ರೆ ಡಿಸ್ಟ್ರಾಕ್ಷನ್ ಆಗಿ ಈ ಒಂದು ವ್ಯಕ್ತಿ ಲೇಜಿ ಆಗ್ಬಿಡ್ತಾರೆ. Then this person cannot survive their life. ಯಾಕಂದ್ರೆ ಅಷ್ಟು ಕಮಿಟ್ಮೆಂಟ್ ಇರ್ಬೋದು, ಲೋನ್ಸ್ ತಗೊಂಡಿರ್ಬೋದು, ಇಡೀ ಫ್ಯಾಮಿಲಿ ಇವ್ರ ಮೇಲೆ ಡಿಪೆಂಡ್ ಆಗಿರ್ಬೋದು. ಪ್ರತಿ ಕ್ಷಣನೂ ಅವ್ರು ಏನಾದ್ರೂ ಆಚೆ ಹೋಗ್ಬೇಕು ಅಂದ್ರೆ ಇವ್ರನ್ನೇ ದುಡ್ಡು ಕೇಳ್ತಾರೆ. ಇದೆಲ್ಲ ನಾನು ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ನಾನೇ ಒಂದು ದೊಡ್ಡ ಮನೆಯ ವಾರಸ್ದಾರ ಒಂದು ಪರ್ಸನ್ ಆಗಿ ನಾನೇನು ಮಾಡಿಲ್ಲ ನನ್ನ ಫ್ಯಾಮಿಲಿಗೆ ಅಂದ್ರೆ ತುಂಬಾ ತಪ್ಪಾಗ್ಬಿಡುತ್ತೆ ಅಂತ ಹೇಳಿ ಒಂದ್ ವ್ಯಕ್ತಿ ಪ್ರತಿ ಕ್ಷಣನೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲದೆ ವರ್ಕ್ ಮಾಡ್ತಿದ್ದಾರೆ. ಸೊ ಹಾಗಾಗಿ this person is not at all reaching out to you. But ಮುಂದೆ ಬರುವಂತ ದಿನಗಳಲ್ಲಿ ವಿತ್ ಇನ್ ಒನ್ ವೀಕ್ ಇಲ್ಲ ಟೆನ್ ಡೇಸ್ ಒಳಗಡೆ This person will definitely meet you and time spend ಮಾಡ್ತಾರೆ, ಮೊದಲಿನ ತರ ಭೇಟಿ ಆಗ್ತಾರೆ, ಎಲ್ಲೂ ಹೋಗಲ್ಲ. ಸೊ ಪಾಸಿಟಿವ್ ಆಗಿರಿ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ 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 ಪ್ರೀತಿ ಮಾಡ್ತಾರೆ. ಸೊ ಎಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಾರೆ ಅಂದ್ರೆ this person cannot live without you. So ಅದು ಅವ್ರಿಗೆ ನೆನಪಲ್ಲಿದೆ. ಸೊ ನಿಮ್ಮ ಪ್ರೀತಿ ಅವರ ಮನಸ್ಸಿನಲ್ಲಿ ಇರುವಾಗ ಸೊ ಯಾರು ಕೂಡ ನಿಮ್ಮ ಪ್ಲೇಸ್ ನ ತಗೊಂಡು ಹೋಗಕ್ಕಾಗಲ್ಲ ಅಂತ ಹೇಳ್ತಾ. ಸೊ ಯಾಸ್ ಗೈಸ್, ಸೊ ಇದಾಗಿತ್ತು ನಿಮ್ಮ reading. If you are really very interested, so three hundred ರುಪೀಸ್ಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, relationship, career, marriage, third party situation, ಎಷ್ಟೇ ಕ್ವಶನ್ಸ್ನ ಕೇಳ್ಬೋದು, ಯಾವುದೇ ರಿಲೇಟೆಡ್ ಆಗಿರ್ಲಿ, ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ, God bless you guys.